ಈ ಈ ಸಮಸ್ಯೆ ಏನಂದ್ರೆ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಹದಿನೈದು ಸಾವಿರ ಪೋಸ್ಟ್ ಮಾಡಿರ್ತಾರೆ. ಈ ಹದಿನೈದು ಸಾವಿರ ಪೋಸ್ಟ್ ಅಲ್ಲಿ ಎರಡೂವರೆಯಿಂದ ಎರಡು ಸಾವಿರದ ಏಳ್ನೂರು ಜನ ಮದುವೆ ಆಗಿರೋಂಥ ಹೆಣ್ಮಕ್ಳ ಸಮಸ್ಯೆ ಇದು. ಏನಂದ್ರೆ, ಇವರು ನೇಮಕಾತಿ ಮಾಡಿದಾಗ ನೇಮಕಾತಿ ಅಧಿಸೂಚನೆ ಏನು ನೋಟಿಫಿಕೇಶನ್ ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ನೋಟಿಫೈ ಮಾಡಿರೋದಿಲ್ಲ. ಗಂಡ್ ಮದುವೆ ಆಗಿರೋ ಹೆಣ್ಮಗು ಜಾತಿ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ.
ಜಾತಿ ಆದಾಯ
ಆದ್ರೆ ಈಗ ಈ- ಈ ಹೆಣ್ಮಕ್ಳು ಏನ್ ಇಲ್ಲಿ ಬಂದಿದ್ದಾರೆ, ಅವ್ರೆಲ್ಲರೂ ನೇಮಕಾತಿಲಿ ಒಳ್ಳೆ ಮೆರಿಟ್ ಅಲ್ಲಿ ಮಾರ್ಕ್ಸ್ ನ ತಗೊಂಡು ಸೆಲೆಕ್ಟ್ ಆಗಿದ್ದಾರೆ. ಸೆಲೆಕ್ಟ್ ಆಗಿದ್ಮೇಲೆ ಇವ್ರನ್ನ ಲಿಸ್ಟ್ ಅಲ್ಲಿ ಬಿಡ್ತಾರೆ. ಏನಂತ, ಒನ್ ಇಷ್ಟು ಟೂ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಬಂದಿದೆ, ನಿಮ್ಮ ಕ್ಯಾಟಗರಿಲಿ ನೀವು ಸೆಲೆಕ್ಟ್ ಆಗಿದ್ದೀರಿ, ನೀವು ಬಂದ್ಬಿಟ್ಟು ವೆರಿಫಿಕೇಶನ್ ಮಾಡಿ ಅಂತ ಹೇಳಿರ್ತಾರೆ. ಎಲ್ಲಾ ಜಿಲ್ಲೆಯ ಹೆಣ್ಣುಮಕ್ಳು ಮದುವೆ ಆಗಿರೋರು ಆಯಾ ಡಿ ಡಿ ಪಿ ಆಫೀಸ್ಗೆ ಹೋಗಿ ಒನ್ ಇಷ್ಟು ಟು ವೆರಿಫಿಕೇಶನ್ ಲಿಸ್ಟ್ ಅಲ್ಲಿ ಆ, ತಮ್ಮ ಪರಿಶೀಲನೆಯನ್ನು ಮಾಡಿಸ್ಕೊಂಡಿರ್ತಾರೆ ದಾಖಲಾತಿಗಳನ್ನ ಕೊಟ್ಬಿಟ್ಟು. ಆದ್ರೆ ಅಲ್ಲಿ ಏನ್ ಮಾಡಿದ್ದಾರೆ, ನಾರ್ತ್ ಕರ್ನಾಟಕದ ರೀಜನ್ ಅಲ್ಲಿ ಇವ್ರಿಗೆ ಇವ್ರಿಗೆ ಇದಿಲ್ಲ, ಏನೋ ಇನ್ಫಾರ್ಮೇಶನ್ ಇಲ್ಲ. ನಾವು ತಂದೆದು ತಗೋಬೇಕೋ ಗಂಡನ ಆದಾಯ ತಗೋಬೇಕು ಅನ್ನೋದು ಇವ್ರಿಗೆ ಕನ್ಫರ್ಮೇಶನ್ ಇಲ್ಲ. ಸರ್ಕಾರದ ರೀ- ಇಂದ ಇವ್ರಿಗೆ ಸರಿಯಾದಂತಹ ಆ, ಇದು ಮಾಹಿತಿ ಕೊಟ್ಟಿರೋದಿಲ್ಲ.
ಡಿ ಡಿ ಪಿ
ಅದರಿಂದ ಕೆಲವೊಂದು ಜಿಲ್ಲೆಗಳಲ್ಲಿ ಏನ್ ಮಾಡಿದ್ದಾರೆ, ತಂದೆಯಲ್ಲಿ ಇರುವಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ತಗೊಂಡಿದ್ದಾರೆ. ಆದ್ರೆ ಕೆಲವು ಜಿಲ್ಲೆಯಲ್ಲಿ ಏನ್ ಮಾಡಿದ್ದಾರೆ, ತಂದೆ ಗಂಡಂದು ಕೊಡ್ಬೇಕಪ್ಪ, ನೀನು ಮದುವೆ ಆದ್ಮೇಲೆ ನೀನು ಗಂಡಂದು ಕೊಡ್ಬೇಕು ಅಂತ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿದ್ದಾರೆ ಡೈರೆಕ್ಟ್.
ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ನೀನೇನ್ ಮಾಡು, ಜನರಲ್ಗೆ ಬೈ ಫೋರ್ಸ್ಫುಲಿ ಜನರಲ್ಗೆ ಹಾಕ್ತೀವಿ, ನೀವು ಬರ್ಕೊಟ್ಟೋಗಿ, ಇಲ್ಲ ಅಂದ್ರೆ ನಿಮ್ಮನ್ನ ಆಬ್ಸೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ, ನೀವು ಒನ್ ಇಷ್ಟು ಟು ವೆರಿಫಿಕೇಶನ್ ಬಂದೇ ಇಲ್ಲ ಅಂತ ಅಂದ್ಬಿಟ್ಟು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆಬ್ಸೆಂಟ್ ಅಂತಾರೆ.
ಸೊ ಹೆಣ್ಮಕ್ಳು ಏನ್ ಮಾಡಿದ್ದಾರೆ, ಒಳಗಡೆ ವೆರಿಫಿಕೇಶನ್ ಹೋದಾಗ ಅವ್ರ ಜೊತೆಗೆ ಯಾರನ್ನೂ ಬಿಡೋದಿಲ್ಲ. ಹೆಣ್ಮಕ್ಳಿಗೆ ಏನ್ ಮಾಡಿದ್ದಾರೆ, ನಿಮ್ ಬರ್ಕೊಡು ಅಂತ ಫೋರ್ಸ್ಫುಲಿ ಬರ್ಸ್ಕೊಂಡು ಸೈನ್ ಮಾಡ್ಬಿಟ್ಟು ಬರ್ದು ಕೊಟ್ಟಿದ್ದಾರೆ. ನಮ್ಮ ಹತ್ರ ಕಾಪೀಸ್ ಇದೆ. ಅದನ್ನ ನಾವು ಏನ್ ಮಾಡಿದ್ವಿ, ಫರ್ದರ್ ಅವರೆಲ್ಲ ಕೆಲವರು ಬರ್ಕೊಟ್ಟು ಬಂದಿದ್ದಾರೆ, ಕೆಲವರು ರಿಜೆಕ್ಟ್ ಮಾಡಿದ್ದಾರೆ. ಫರ್ದರ್ ಏನಾಗಿದೆ, ಕೆಲವರು ಆ, ಅವತ್ತಿನ ದಿನ ಕಳಿಸಿದ್ದಾರೆ ಮನೆಗೆ. ನೆಕ್ಸ್ಟ್ ಒಂದು ಫೋರ್ ಡೇಸ್ ಫೈವ್ ಡೇಸ್ ಆದ್ಮೇಲೆ ಮತ್ತೆ ಫೋನಲ್ಲಿ ಕಾಲ್ ಮಾಡಿದ್ದಾರೆ. ಯಾವುದೇ ಅಫಿಷಿಯಲ್ ಕಮ್ಯುನಿಕೇಶನ್ ಇಲ್ಲ. ಸಿ, ಒಂದು ಸರ್ಕಾರಿ ಕಚೇರಿಯಲ್ಲಿ ಒಬ್ಬ ಕ್ಯಾಂಡಿಡೇಟ್ನ ಕರೆಸಬೇಕು ಅಂದ್ರೆ ನೀವು ಅಫಿಷಿಯಲ್ ಆಗಿ ಕರಿಬೇಕು. ಲೈಕ್ ನೀವು ಇಂಥ ದಿನ ಇಂಥ ದಿನ ಇಂಥ ಕಾರಣಕ್ಕೆ ನೀವು ಹಾಜರಾಗಿ ನೀವು ಇದನ್ನ ಮಾಡಬೇಕು ಅಂತೇಳಿ. ಎಲ್ಲರೂ ಫೋನ್ ಮಾಡಿದ್ದಾರೆ. ಡಿ ಡಿ ಪಿ ಆಫೀಸಲ್ಲಿ ಫೋನ್ ಮಾಡ್ಬಿಟ್ಟು ಕರೆಸ್ಬಿಟ್ಟು ಫೋರ್ಸ್ಫುಲಿ ಅವ್ರಿಗೆ, ನೋಡಮ್ಮ ನೀನ್ ಬರ್ಕೊಡೋ, ಇಲ್ಲಾಂದ್ರೆ ನಿನ್ನ ಸೆಲೆಕ್ಷನ್ ಇಂದ ತೆಗಿತೀವಿ, ಇದು ಅದನ್ನು ಸಿಗಲ್ಲ ನೀನ್ ಕೊನೆಗೆ ಅಂತ ಅಂದ್ಬಿಟ್ಟು ಬರ್ದ್ಕೊಟ್ಟಿದ್ದಾರೆ ಸರ್. ಅದು ಕಾಪೀಸ್ ಇದೆ. ಸೊ ಇದೆಲ್ಲ ಮಾಡಾದ್ಮೇಲೆ ನಾವೇನ್ ಮಾಡಿದ್ವಿ, ಆ, ಇದು ಈ ಸಮಸ್ಯೆ ಸ್ವಲ್ಪ ದೊಡ್ಡದಾದಾಗ ನಾವೇನ್ ಮಾಡಿದ್ವಿ, ಸಿ ಎ ಸಿ ಅಧಿಕಾರಿಗಳಿಗೆ ಮೀಟ್ ಮಾಡಿದ್ವಿ. ಸಿ ಎ ಸಿ ಅಧಿಕಾರಿಗಳಿಗೂ ಮನವಿ ಕೊಟ್ವಿ. ಆ, ಮತ್ತೆ ಆ ಮೇಲ್ಗಡೆ ಕಮಿಷನರ್ ಇರ್ತಾರೆ, ಅವ್ರಿಗೆ ಕೊಟ್ಟಿದ್ದೀವಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟಿದ್ದೀವಿ, ಬಿ ಸಿ ನಾಗೇಶ್ ಸಾಹೇಬ್ರು ಎಜುಕೇಶನ್ ಮಿನಿಸ್ಟರ್ ಅವ್ರಿಗೂ ಕೊಟ್ಟಿದ್ದೀವಿ. ಅವ್ರು ಏನ್ ಹೇಳ್ತಾರೆ ಕ್ಯಾಂಡಿಡೇಟ್ಸ್ಗೆ, ರೀ ಮದುವೆ ಆದ್ಮೇಲೆ ಹಿಂದೂ ಮ್ಯಾರೇಜ್ ಆಕ್ಟ್ ಪ್ರಕಾರ ನೀವು ಗಂಡನ ಮನೆಗೆ ಬರ್ತೀರಿ, ನೀವು ಗಂಡನ ಮನೆಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಸೊ ಇದನ್ನ ಅವರು ಅಟ್ಲೀಸ್ಟ್ ಒಂದು ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಈ ಸಮಸ್ಯೆನೇ ಬರ್ತಿರ್ಲಿಲ್ಲ. ಎಲ್ಲರೂ ಗಂಡನ ಮನೆಯಿಂದ ಕೊಡ್ತಾ ಇದ್ರು. ಇಲ್ಲಿ ಯಾವುದೇ ಮಾಹಿತಿ ಸುಳ್ಳು ಕೊಟ್ಟಿಲ್ಲ, ಮದುವೆ ಆಗಿದೆ ಮದುವೆ ಆಗಿದೆ ಅಂತಾನೆ ಕೊಟ್ಟಿದ್ದಾರೆ ಸರ್. ಇದರಲ್ಲಿ ವಿಧವೆಯರಿದ್ದಾರೆ, ಅವ್ರೇನಂತ ಕೊಡಬೇಕು ಸರ್? ಡಿವೋರ್ಸ್ ಆಗಿರೋರು ಇದ್ದಾರೆ, ಇಂಟರ್ ರಿಲಿಜನ್ ಮ್ಯಾರೇಜ್ ಆಗಿರೋರು ಇದ್ದಾರೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋರು ಇದ್ದಾರೆ. ಕ್ಯಾಸ್ಟ್ ಬರೋದು ತಂದೆಯಿಂದ ಸರ್, ಆ, ಗಂಡನಿಂದ ಬರೋದಿಲ್ಲ. ಸಾಯೋ ತನಕ ಗಂಡನ ಕ್ಯಾಸ್ಟೇ ಮದುವೆ ಆದ್ಮೇಲೆ ಹೆಣ್ಮಕ್ಳಿಗಿರೋದು. ಸೊ ಇಲ್ಲಿ ಅವರು ಪ್ರಶ್ನೆ ಹೇಳಿರೋದು ಏನಂದ್ರೆ ಆದಾಯ. ಆದಾಯ ನಾವು ಯಾರನ್ನೂ ಸರ್ ಇಲ್ಲಿ ಮಧ್ಯಮ ವರ್ಗದ ಹೆಣ್ಮಕ್ಳು ಇರೋದು ಸರ್, ಯಾರು ಶ್ರೀಮಂತರು ಬಂದು ಎಕ್ಸಾಮ್ ಬರೆದು ಟೀಚರ್ ಆಗೋದಂತೂ ಇಲ್ವೇ ಇಲ್ಲ. ಎಲ್ಲ ಮಧ್ಯಮ ವರ್ಗದ ಹೆಣ್ಮಕ್ಳು, ಅದರಲ್ಲೂ ಬಡವರು ಇರೋದೇ ಬಂದು ಎಕ್ಸಾಮ್ ಬರೆದು ಒಂದು ನೇಮಕಾತಿಲಿ ರಿಸರ್ವೇಶನ್ ಏನೋ ಒಂದು ರಿಸರ್ವೇಶನ್ ತಗೊಂಡು ಹೋಗ್ಬೇಕು ಅಂತ ಇರ್ತಾರೆ. ಇವ್ರು ರಿಸರ್ವೇಶನ್ ಕಿತ್ತಾಕ್ಬಿಟ್ರೆ ಇವ್ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು ಸರ್? ಎಷ್ಟೋ ಜನ ಹೇಳ್ತಾ ಇದಾರೆ ನಮಗೆ ಈ ಜಾಬ್ ಆಗಿಲ್ಲ ಅಂದ್ರೆ ನಾವು ಸೂಸೈಡ್ ಮಾಡ್ಕೋಬೇಕು, ನೇಣಾಕೋಬೇಕು. ನಮ್ಮ ಗ್ರೂಪ್ಗಳಲ್ಲಿ ಇದೆ ಸರ್, ಮಾತಾಡ್ತಾ ಇದ್ದಾರೆ. ನಾವೇ ಅವ್ರಿಗೆ ಮೋಟಿವೇಟ್ ಮಾಡಿ, ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರಿಗೆ ನಾವು ಹೋಗೋಣ, ಮನವಿ ಸಲ್ಲಿಸೋಣ, ಅವ್ರು ನಮಗೆ ಏನಾದ್ರು ಒಂದು ಸರ್ಕಾರದ ಪರವಾಗಿ ಒಂದು ಮಾತಾಡಿ ಏನಾದ್ರು ಒಂದು ಕೊಡ್ತಾರೆ. ಯಾಕೆಂದ್ರೆ ಇದು ಒಬ್ಬಿಬ್ರು ಸಮಸ್ಯೆ ಅಲ್ಲ, ಎರಡೂವರೆ ಸಾವಿರ ಜನ ಅಂದ್ರೆ ನೀವು ಲೆಕ್ಕಾಕಿ ಸರ್, ಅವ್ರ ಹಿಂದ್ಗಡೆ ಎಷ್ಟು ಫ್ಯಾಮಿಲಿ ಮಕ್ಕಳು, ಅವ್ರು ಎಷ್ಟು ಕಷ್ಟಪಟ್ಟು ಓದಿರ್ತಾರೆ, ಅವ್ರು ಚಿಕ್ಕ ಚಿಕ್ಕ ಮಕ್ಳಿರ್ತವೆ, ಅದೆಲ್ಲದನ್ನು ನೋಡ್ಕೊಂಡು ಅವ್ರು ಒಂದು ಮೆರಿಟ್ ಲಿಸ್ಟ್ ತಗೊಂಡು ಬಂದು ಈ ಹಂತದಲ್ಲಿ ಲಾಸ್ಟ್ ಫೈನಲ್ ಇನ್ನೇನು ಅವ್ರು ಜಾಯ್ನ್ ಆಗ್ಬೇಕು ಅಂದಾಗ ಬರೀ ಒಂದು ಆದಾಯ ಪ್ರಮಾಣ ಪತ್ರ ನೀನ್ ಗಂಡನ ಹೆಸರಲ್ಲಿ ಕೊಟ್ಟಿಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಅವರು ಮೆನ್ಷನ್ ಮಾಡಬೇಕಿತ್ತು, ಮೆನ್ಷನ್ ಮಾಡಿಲ್ಲ. ನೀವು ನೋಡ್ಬೋದು ಡಿ ಡಿ ಪಿ ಆಫೀಸಲ್ಲಿ ಇವಾಗ ಹೋಗಿ ಹಿಂಬರ ಕೇಳಿದ್ರೆ ಯಾವ್ದಕ್ಕೆ ನನ್ನನ್ನ ತೆಗ್ದಿದ್ದೀರಾ ಅಂದ್ರೆ ಅವರು ರೀಸನ್ ಕೊಡೋಕೆ ರೆಡಿ ಇಲ್ಲ. ನಾವು ನಿಮಗೆ ನಾವು ಡಿ ಪಿ ಆರ್ ರೂಲ್ ಇದೆ, ಸಾವಿರದ ಒಂಬೈನೂರ ಎಂಬತ್ಮೂರು ಡಿ ಪಿ ಆರ್ ರೂಲ್ ಇದೆ, ಇದ್ರ ಪ್ರಕಾರ ನಿಮ್ಮನ್ನು ತೆಗ್ದಿದೀವಿ ಅಂತ ಹೇಳ್ತಾ ಇದ್ದಾರೆ. ಸರಿ, ಈಗ ಈಗ ಮುಖ್ಯಮಂತ್ರಿಗಳಿಗೆ ನಾವು ಕೇಳಿದಾಗ ಮುಖ್ಯಮಂತ್ರಿಗಳು ಏನಂತಾರೆ, ನಾನು ಇಂಟರ್ಫಿಯರ್ ಆಗಕ್ ಆಗಲ್ಲ, ನಾನು ನೋಡ್ತೀನಿ, ಲೀಗಲ್ ಆಗಿ ಅವ್ರು ಏನ್ ಮಾಡ್ತಾರೆ ಮಾಡ್ತಾರೆ ಅಂದ್ರೆ, ಸರ್ ನಾವು ಬಂದಿರೋದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಇಡೀ ಸರ್ಕಾರದ ಹೊಣೆ ಹೊತ್ತಿರೋದು ಮಾಗೆ ಮುಖ್ಯಮಂತ್ರಿಗಳು.
ಅದ್ರಲ್ಲಿ ಇಂಟರ್ಫಿಯರ್ ಆಗಲ್ಲ. ಇದೇನ್ ದೊಡ್ಡ ಅಪರಾಧ ಏನಲ್ಲ ಸರ್, ಇವ್ರುಗಳೇ ಮನ್ಸ್ ಮಾಡಿದ್ರೆ.
ಯಾರು ಅಪರಾಧ ಮಾಡಿಲ್ಲ ಸರ್, ಇಲ್ಲ ಒಂದು ಕಳ್ತನ ಮಾಡಿಲ್ಲ, ಇಲ್ಲ ಸುಳ್ಳು ಮಾಹಿತಿ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಕೊಟ್ಟರೆ ಮಾಹಿತಿ ಸತ್ಯ ಇದೆ, ಅವಕಾಶ ಕೊಡ್ಬೋದಿತ್ತು ಅವ್ರಿಗೆ. ಯಾಕೆಂದ್ರೆ ಎರಡೂವರೆ ಸಾವಿರ ಸರ್, ಎರಡೂವರೆ ಸಾವಿರ ಮಹಿಳೆಯರು ಶಿಕ್ಷಣ ಮಂತ್ರಿಗಳಿಗೆ ಭೇಟಿ ಆದ್ರೆ ಅವರು ಉಡಾಫಿಯಾಗಿ ಮಾತಾಡ್ತಾರೆ ಸರ್. ಅವ್ರು ಹೇಳೋದೇನ್ ಗೊತ್ತಾ, ಯಾರೋ ಅಭ್ಯರ್ಥಿಗಳು ಹಿಂಗ್ ಮಾತಾಡ್ಬಿಟ್ಟು ಹಿಂಗ್ ಹಿಂಗ್ ಆಯ್ತು ಅಂದ್ರೆ ಅವ್ರು ಏನಂತಾರೆ ಅಂದ್ರೆ, ರೀ ಅವ್ರು ಟೀಚರ್ ಆಗಕ್ ಲಾಯಕ್ಕಿಲ್ಲ ರೀ ಅಂತಂದ್ರು. ಯಾಕೆಂದ್ರೆ ಇದು ಅವ್ರು ಹೇಳೋದೇನಂದ್ರೆ, ನೋಡಿ ಗಂಡನ ಮನೆದ್ ಕೊಡ್ಬೇಕು, ಇದು ಅಂಡರ್ಸ್ಟುಡ್ ಕಣ್ರಿ, ಮದುವೆ ಆದ್ಮೇಲೆ ಅಂಡರ್ಸ್ಟುಡ್ ಅಂತಾರೆ ಸರ್. ಆತರ ಅಂಡರ್ಸ್ಟುಡ್ ಮಾಡ್ಕೊಳ್ಳೋದಾದ್ರೆ ಎಷ್ಟೋ ವಿಚಾರಗಳನ್ನ ಅಂಡರ್ಸ್ಟುಡ್ ಮಾಡ್ಕೋಬಹುದು. ಸಿ ಯಾವ ನೇಮಕಾತಿ ಆಗ್ತಾ ಇದೆ ಅಂದ್ರೆ, ನೇಮ ನೇಮಕಾತಿಲಿ ಅಧಿಸೂಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಪಾಯಿಂಟ್ ಟು ಪಾಯಿಂಟ್ ಮೆನ್ಷನ್ ಮಾಡಬೇಕು ನೀಟಾಗಿ. ಯಾಕೆಂದ್ರೆ ನಾಳೆ ದಿನ ಈ ಸಮಸ್ಯೆ ಕೋರ್ಟಿಗೆ ಹೋಗ್ಬೋದು, ಮತ್ತೊಂದ್ ಕಡೆ ಹೋಗ್ಬೋದು, ಕೆಲವ್ರಿಗೆ ಸಮಸ್ಯೆ ಆಗ್ಬೋದು. ಇದನ್ನ ಮೆನ್ಷನ್ ಮಾಡಿಲ್ಲ ಸರ್. ಅವರು ಗಂಡಂದೇ ತಂದು ಕೊಡಿ ಅಂತ ಎಲ್ಲಾದ್ರೂ ಮೆನ್ಷನ್ ಮಾಡಿದ್ರೆ ತೋರಿಸ್ಲಿ ಸರ್, ನಾವು ಒಪ್ಕೊಳ್ತೀವಿ. ಇದನ್ನ ಮೆನ್ಷನ್ ಮಾಡಿಲ್ಲ, ಎಕ್ಸಾಮ್ ಎಲ್ಲ ಆಗಿದೆ. ಮತ್ತೆ ಈ ಅಭ್ಯರ್ಥಿಗಳು ಏನಿದ್ದಾರೆ, ಇವರು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಈ ಆದಾಯ ಪ್ರಮಾಣ ಪತ್ರಗಳನ್ನ ಅಪ್ಲೋಡ್ ಮಾಡಿರ್ತಾರೆ ಆನ್ಲೈನ್ ಅಲ್ಲಿ. ಅದಾದ್ಮೇಲೆ ಹಾಲ್ ಟಿಕೆಟ್ ಬಂದಿರುತ್ತೆ. ಹಾಲ್ ಟಿಕೆಟ್ ಬಂದಾದ್ಮೇಲೆ ಇವರು ಆರ್ ಡಿ ನಂಬರ್ನ ಹಾಕ್ಬೇಕು ಅಂತ ಕೊಟ್ಟಿದ್ದಾರೆ ಕಾಲಮ್.
ಆರ್ ಡಿ ನಂಬರ್ ಹಾಕಿರ್ತೀವಿ,
ಆರ್ ಡಿ ನಂಬರ್ ಏನಂತ ಕೊಟ್ಟಿದ್ದಾರೆ, ಜಾತಿಯ ಆರ್ ಡಿ ನಂಬರ್ನ ನಮೂದಿಸುವುದು ಅಂತ ಕೊಟ್ಟಿದ್ದಾರೆ ಸರ್.
ಕ್ಯಾಸ್ಟ್ ಆರ್ ಡಿ ನಂಬರ್.
ಈಗ ನಾವು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ, ಅವರು ಅಪ್ಲಿಕೇಶನ್ ನೋಡಿದ್ದಾರೆ ಅಷ್ಟೇ, ಅವ್ರು ನಾನು ಇಂಟರ್ಫಿಯರ್ ಆಗಲ್ಲ ಅಂತ ಹೇಳಿದ್ದಾರೆ. ಈ ತರ ಆದ್ರೆ ಆ ಹೆಣ್ಮಕ್ಳು ಏನ್ ಮಾಡ್ಕೋತಾರೆ, ನಾಳೆ ದಿನ ಸರ್ಕಾರನೇ ಜವಾಬ್ದಾರಿ ಸರ್.
ಹಾ,
ಯಾಕೆಂದ್ರೆ ತುಂಬಾ ಜನ ಇದ್ದಾರೆ, ಅಳ್ತಾ ಇದಾರೆ, ಇಲ್ಲಿ ಬಿಡ್ತಾ ಇಲ್ಲ ಮಾತಾಡೋದಿಕ್ಕೆ. ಆದ್ರೆ ತುಂಬಾ ಜನ ಇದ್ದಾರೆ ಸರ್. ನೆಕ್ಸ್ಟ್ ನಾವು ಈಗ ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಯಾಕೆಂದ್ರೆ ಇವ್ರದೇ ಲಾಸ್ಟ್ ಒಪ್ಪಿದ್ದು ಸರ್.
ಇವರೇ ಲಾಸ್ಟ್ ಹೋಪ್ ಇತ್ತು ಸರ್ ನಮ್ಗೆ.
ಎಜುಕೇಶನ್ ಮಿನಿಸ್ಟರ್ ಹತ್ರ ಅದು ವೈಯಕ್ತಿಕವಾಗಿ ತಗೊಂಡಿದಾರೋ ಅಥವಾ ಹೆಂಗ್ ಯಾವ ರೀತಿ ಇದನ್ನ ಹೇಳ್ತಾ ಇದಾರೆ ಅನ್ನೋದು ಗೊತ್ತಿಲ್ಲ. ಒಂದು ಅವಕಾಶ ಕೊಡ್ಬೋದು, ಇದ್ರಲ್ಲೇನೆ ಅವಕಾಶ ಕೊಟ್ಟಿದ್ದಾರೆ ಸರ್. ಆಕ್ಚುಲಿ ಹೆಂಗೆ ಅಂದ್ರೆ ಈ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೆಲವು ಅಭ್ಯರ್ಥಿಗಳು ಇನ್ನೂ ಡಿಗ್ರಿ ಆದ್ಮೇಲೆ ಸಿಕ್ಕಿಲ್ಲ ಅವರಿಗೆ. ಅವ್ರಿಗೆ ಏನಂತ ಹೇಳಿದ್ದಾರೆ, ನೀವು ಒನ್ ಇಷ್ಟು ಒನ್ ಫೈನಲಿಸ್ಟ್ ಬಂದಾಗ ತಂದು ಕೊಡಿ, ಒಂದು ಅಫಿಡವಿಟ್ ಮಾಡ್ಕೊಡಿ, ಇಪ್ಪತ್ತು ರೂಪಾಯಿ ಚಾಪಕಾಗದ ಪೇಪರಲ್ಲಿ ಒಂದು ಅಫಿಡವಿಟ್ ಮಾಡ್ಕೊಡಿ, ನಾನು ಕೊಟ್ಟಿರೋ ಮಾಹಿತಿ ಎಲ್ಲ ಸತ್ಯ ಇದೆ, ಇಂಥ ದಿನ ನಾನು ಬಂದ್ಬಿಟ್ಟು ನಿಮಗೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ಅನ್ಬಿಟ್ಟು. ಸೊ ಇವ್ರಿಗೆ ಯಾಕೆ ಸರ್ ಅವಕಾಶ ಕೊಟ್ಟಿಲ್ಲ? ಇವ್ರು ಯಾರು ಏನು ಸುಳ್ಳು ಹೇಳ್ತಾ ಇಲ್ಲ ಸರ್, ಕೊಟ್ಟಿರೋ ಮಾಹಿತಿ ಸತ್ಯ ಇದೆ. ಯಾವ ಆದಾಯ ಇವ್ರು ಏನು ಇಟ್ಕೊಂಡು ಮಾತಾಡ್ತಾ ಇದ್ದಾರೆ, ಆ ಆದಾಯ ಎಕ್ಸಿಡ್ ಆದ್ರೆ ಅವ್ರು ಕೆಲಸ ಕೊಡಬೇಡಿ ಸರ್. ಈಗ ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೇಳಿದ್ದಾರೆ, ಒಬ್ಬ ಅಭ್ಯರ್ಥಿಗೆ ಮೀಸಲಾತಿ ಕೊಡಬೇಕಾದ್ರೆ ಎಂಟು ಲಕ್ಷದ ಒಳಗಡೆ ಇರಬೇಕು ಅವ್ರದ್ದು, ಎಂಟು ಲಕ್ಷದ ಒಳಗಡೆ ಇರಬೇಕು ಅವ್ರದ್ದು ಆ ಆದಾಯ.
ಈ ರೀತಿಯ ಪ್ರಕರಣ ಹಿಂದೆ ಆಗಿತ್ತಾ?
ಸರ್ ಹಿಂದೆ ಆಗಿದೆ ಸರ್, ಈ ತರದ ಪ್ರಕರಣ ಹಿಂದೆ ಸುಮಾರು ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿದೆ.
ಅವಾಗ ಏನಾಗಿತ್ತು?
ಆವಾಗ ಅದು ಅಭ್ಯರ್ಥಿ ಪರವಾಗಿ ಬಂದಿದೆ. ಯಾಕೆಂದ್ರೆ ಅವರು ಹೈಕೋರ್ಟಿಗೆ ಹೋಗಿದ್ದಾರೆ, ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ.
ಸರ್, ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಸರ್ಕಾರ ಒಂದು ತಾಯಿ ಸ್ಥಾನದಲ್ಲಿರಬೇಕು.
ಸರ್ಕಾರದಕ್ಕೆ.
ತಾಯಿ ಸ್ಥಾನದಲ್ಲಿ ಇದ್ಕೊಂಡು ಯಾ- ಇದು ಅಭ್ಯರ್ಥಿಗೆ ಹೆ- ಇದು ಮಾಡಬೇಕು. ಈ ಒಂದು I A S officer ಆಗಿದ್ರು ಕೂಡ ಅಭ್ಯರ್ಥಿಯು ಅವರ ತಂದೆದೇ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಂತ ಇದು ಮಾಡಿದ್ದಾರೆ.
ಸರ್ ರವಿ ಅಂತ ಹೇಳಿ ಸರ್. ಹಾ ಸರ್, ಸರ್ ನಾವು ಇವರು ನಮ್ಮ ಅಭ್ಯರ್ಥಿ ಸರ್.